ಮದ್ದೂರು ತಾಲೂಕು ಚಿಕ್ಕರಸಿನಕೆರೆ ಶ್ರೀ ಕಾಲಭೈರವೇಶ್ವರ ಬಸವಪ್ಪನ ಪುಣ್ಯಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಿರಿಯ ದಂಪತಿಗಳಿಗೆ ಸನ್ಮಾನ ಸಮಾರಂಭವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಮನುಷ್ಯರಾದ ನಾವುಗಳು ದೇವರನ್ನು ನೆನೆದರೆ ಶಾಂತಿ ನೆಮ್ಮದಿ ಸಿಗುತ್ತದೆ. ಹಾಗಾಗಿ ಹಿರಿಯರು ಗ್ರಾಮಗಳಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಶ್ರೀ ಕಾಲಭೈರವೇಶ್ವರ ಶಕ್ತಿ ಮಹಿಮೆ ಬಹಳ ದೊಡ್ಡದಾಗಿದೆ. ಜಾತ್ರಾ ಮಹೋತ್ಸವಗಳು ನಡೆಯುವುದರಿಂದ ಬಂಧು ಬಳಗವನ್ನು ಒಂದುಗೂಡಿಸುತ್ತದೆ ಎಂದರು. ನಂತರ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮನುಷ್ಯನು ಹುಟ್ಟುವಾಗ ಏನನ್ನೂ ತರುವುದಿಲ್ಲ. ಹುಟ್ಟಿದ ಮೇಲೆ ನಾವು ಮಾಡಿದ ಪಾಪ ಪುಣ್ಯಗಳು ಲೆಕ್ಕಕ್ಕೆ ಬರುತ್ತದೆ. ಹಾಗಾಗಿ ದ್ವೇಷ ಅಸೂಯೆಗಳನ್ನು ಬಿಟ್ಟು ಸನ್ಮಾರ್ಗದಲ್ಲಿ ನಡೆಯಬೇಕೆಂದು ಕಿವಿಮಾತು ಹೇಳಿದರು. ಇದೇ ವೇಳೆ ನೂರಕ್ಕೂ ಹೆಚ್ಚು ಹಿರಿಯ ದಂಪತಿಗಳಿಗೆ ಸೀರೆ ಪಂಚೆ ನೀಡುವ ಮೂಲಕ ಸಾಲು ಓದಿಸಿ, ಮೈಸೂರು ಪೇಟ ತೊಡಿಸಿ, ಕಾಲಭೈರವೇಶ್ವರ ನೆನಪಿನ ಕಾಣಿಕೆ ನೀಡಿ, ಮಡಿಲು ಅಕ್ಕಿ ಕೊಟ್ಟು ಶುಭ ಹಾರೈಸಿ ಅಭಿನಂದಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಕಾರ್ಕಳ್ಳಿ ಶ್ರೀ ಬಸವೇಶ್ವರ ಸ್ವಾಮಿ ಬಸವಪ್ಪ ಮತ್ತು ಚಿಕ್ಕರಸಿನಕೆರೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಬಸವಪ್ಪಗಳಿಗೆ ಶ್ರೀ ಕಾಲಭೈರವೇಶ್ವರ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಲಾಯಿತು. ಶ್ರೀ ಕಾಲಭೈರವನ ಹೆಸರಿನಲ್ಲಿ ಗ್ರಾಮದ ರಕ್ಷಣೆಗಾಗಿ ಹೋಮ ಪೂಜೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕಾಲಭೈರವೇಶ್ವರ ಟ್ರಸ್ಟ್ ಅಧ್ಯಕ್ಷ ಶಿವಲಿಂಗೇಗೌಡ, ಪದಾಧಿಕಾರಿಗಳಾದ ಚನ್ನೇಗೌಡ, ಪುಟ್ಟರಾಜು, ಡಿಕೆರೆ ರಘು, ಪುಟ್ಟೇಗೌಡ, ಅಜ್ಜಳ್ಳಿ ಶೇಖರ್, ಸೇಕೆರೆ ಶಿವಣ್ಣ, ಮರಿಲಿಂಗಮ್ಮ, ಜೋಗಿಗೌಡ, ಆದಿಚುಂಚನಗಿರಿಯ ಕುಮಾರ್, ಚಂದ್ರಕಲಾ ಸೇರಿದಂತೆ ಹಲವರಿದ್ದರು.
ಏಕೈಕ ಸ್ಥಳ ಅಂತ ಹೇಳಿದ್ರೆ ದೇವಸ್ಥಾನ ಮತ್ತು ಇಂತಹ ಜಾತ್ರಾ ಮಹೋತ್ಸವಗಳು. ಅದಕ್ಕಾಗಿ ನಮ್ಮ ಹಿರಿಯರು ಇಂಥ ಜಾತ್ರಾ ಮಹೋತ್ಸವವನ್ನು ಹಾಕೊಂಡು ಹಾಕಿದ್ದಾರೆ, ನಡೆಸಿಕೊಂಡು ಬಂದಿದ್ದಾರೆ. ಹಾಗೆ ಕೊಂಡ ಹಾಯುವಂತ ವ್ಯವಸ್ಥೆ ನೀವೆಲ್ಲರೂ ನೋಡಿದ್ರಿ. ಬಸಪ್ಪನ ಆರಾಧನೆ ಆಗ್ತಾ ಇದೆ. ನಮ್ಮ ಬದುಕಿನಲ್ಲಿ ನಾವೆಲ್ಲರೂ ಒಂದು ಕಡೆ ಸಂತೋಷವನ್ನು ಪಡುವಂತ ವಿಚಾರದಲ್ಲಿ ನಾವಿದ್ದೇವೆ. ಹಾಗಾಗಿ ಇಂಥ ಪವಿತ್ರವಾದ ಸಂದರ್ಭ ಈ ಕ್ಷೇತ್ರ ಕಾಲಭೈರವೇಶ್ವರ ಬಸಪ್ಪನ ಪುಣ್ಯಕ್ಷೇತ್ರ. ಸುಮಾರು ಇದಕ್ಕೆ ಸಾವಿರದ ಐನೂರರಿಂದ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಪುಣ್ಯಕ್ಷೇತ್ರ ಇದು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಎರಡು ಸಾವಿರ ವರ್ಷಗಳ ಇತಿಹಾಸದ ಕ್ಷೇತ್ರ ಅದು. ಅದೇ ಸಂದರ್ಭದಲ್ಲಿ ನಾಥ ಸಂಪ್ರದಾಯದಿಂದ ಸ್ಥಾಪಿಸಲ್ಪಟ್ಟಿರುವಂತಹ ಪುಣ್ಯಕ್ಷೇತ್ರ ಇದು ಸಹ. ನನಗೆ ಆ- ಆ ಸಮಯವನ್ನು ಕೊಟ್ಟಾಗ ನಮಗೂ ಆ ರೀತಿಯಾದ ಯೋಚನೆಗಳು ಬರ್ತಾ ಇದೆ. ಎರಡು ಸಾವಿರ ಒಂದೂವರೆಯಿಂದ ಎರಡು ಸಾವಿರ ವರ್ಷಗಳ ಇತಿಹಾಸ ಈ ಕ್ಷೇತ್ರಕ್ಕಿದೆ ಅಂತ ಹೇಳಿ.